ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸಿಂಪಲ್ಲಾಗಿ ಸ್ಕಿನ್ ಬ್ರೈಟ್ ಆಗೋಕ್ಕೆ ಹಾಗೆ ಕ್ಲಿಯರ್ ಸ್ಕಿನ್ ಆಗೋಕ್ಕೆ ಒಂದು ರೆಮಿಡಿನ ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬ ಸಿಂಪಲ್ ಮತ್ತು ಎಫೆಕ್ಟಿವ್ ಆಗಿ ಕೆಲಸ ಮಾಡುವಂಥದ್ದು. ನಿಮ್ಮ ಹತ್ರ ಶ್ರೀಗಂಧದ ಚಕ್ಕೆ ಅಂತ ಹೇಳ್ತಾರೆ, ಶ್ರೀಗಂಧದ ತುಂಡು ಇದ್ದರೆ ಇದನ್ನೇ ಯೂಸ್ ಮಾಡಿಕೊಂಡು ನೀವು ಗಂಧನ ತೆಕ್ಕೋಬಹುದು. ಇಲ್ಲ ಅಂದರೆ ಶ್ರೀಗಂಧದ ಪೌಡರ್ ಕೂಡ ಯೂಸ್ ಮಾಡ್ಕೋಬಹುದು. ಹಾಗೆ ಇದು ಜಾಯ್ಕಾಯಿ. ಜಾಯ್ಕಾಯಿ ನಾನು ತುಂಬ ಯೂಸ್ ಮಾಡಿದ್ದೀನಿ. ಇವಾಗ ಉಳ್ಕೊಂಡಿರೋದು ಒಂದು ಕಾಲು ಭಾಗದಷ್ಟಿದೆ ಅಷ್ಟೇ. ಇದು ಕೂಡ ನಿಮ್ಮ ಸ್ಕಿನ್ಗೆ ಕಪ್ಪು ಕಲೆ ಇಲ್ಲ ಸ್ಕಿನ್ ಟ್ಯಾನ್ ಏನೇ ಇದ್ದರೂ ಕೂಡ ಕ್ಲಿಯರ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುವಂಥದ್ದು. ನಾನು ಇಲ್ಲಿ ಸ್ವಲ್ಪ ಸ್ವಲ್ಪ ರೋಸ್ ವಾಟರ್ನ ಹಾಕಿಬಿಟ್ಟು ಗಂಧನ ತೇಯ್ತಾ ಇದ್ದೀನಿ. ನೀವು ರೋಸ್ ವಾಟರ್ ಆದರೂ ಸೇರಿಸ್ಬೋದು, ಇಲ್ಲ ಹಾಲಲ್ಲೇ ಗಂಧನ ತೆಕ್ಕೋಬಹುದು. ನೋಡಿ, ನಾನು ಒಂದು ಇದು ತುಂಬ ಜಾಸ್ತಿ ಟೈಮ್ ಹಿಡಿಯುತ್ತೆ, ಗಂಧ ಬೇಗ ಇದಾಗಲ್ಲ. ತುಂಬ ಹೊತ್ತು ನಾವು ಈ ರೀತಿ ತೇದ ಮೇಲೆ ಸಿಗುವಂಥದ್ದು. ಇದು ತುಂಬಾ ಸ್ಕಿನ್ನಿಗೆ ಬ್ರೈಟ್ ಮಾಡೋಕ್ಕೆ ಹಾಗೆ ಮುಖದಲ್ಲಿ ಕಪ್ಪು ಕಲೆ ಏನೇ ಇದ್ದರೂ ಕೂಡ ಒಂದು ಲೇಯರ್ ಬ್ಲೀಚ್ ಮಾಡೋಕ್ಕೆ ಹೆಲ್ಪ್ ಆಗುವಂಥದ್ದು. ಈ ಥರ ಗಂಧದ ಚಕ್ಕೆಯಿಂದ ನೀವು ಗಂಧನ ತೆಕ್ಕೊಂಡ್ರೆ ಅದು ತುಂಬ ನ್ಯಾಚುರಲ್ ಆಗಿರುತ್ತೆ. ಇಲ್ಲ ನಿಮಗೆ ಇದು ಸಿಗ್ತಾ ಇಲ್ಲ ಅಂದರೆ ನೀವು ಗಂಧದ ಪೌಡರ್ ಕೂಡ, ಗಂಧದ ಪುಡಿ ಅಂತ ಸಿಗುತ್ತಲ್ಲ, ಶ್ರೀಗಂಧ ಪೌಡರು, ಅದನ್ನು ಕೂಡ ಯೂಸ್ ಮಾಡ್ಕೋಬಹುದು. ಈ ಥರ ಗಂಧದ ಚಕ್ಕೆ ಬೇಕು ಅಂದರೆ ನಿಮಗೆ ಗ್ರಂಥಿಗೆ ಅಂಗಡೀಲಿ ಸಿಗುತ್ತೆ. ನೋಡಿ, ತುಂಬ ಹೊತ್ತಾದಮೇಲೆ ಈ ರೀತಿ ತುಂಬ ಹೊತ್ತು ನಾವು ತೇದಿದ ಮೇಲೆ ಸಿಗುವಂಥದ್ದು ಇಷ್ಟು ಚೆನ್ನಾಗಿ ಪೇಸ್ಟ್ ಸಿಗುತ್ತೆ. ಇದನ್ನು ಒಂದು ಸ್ಪೂನ್ಗೆ ಇಲ್ಲ ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಅದಾದಮೇಲೆ ಜಾಯ್ಕಾಯಿ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ಜಾಯ್ಕಾಯಿ ಸ್ವಲ್ಪ ಸ್ಕಿನ್ನಿಗೆ ಉರಿ ಆಗುತ್ತೆ, ಇಲ್ಲ ಅಂದರೆ ತುಂಬ ಸೆನ್ಸಿಟಿವ್ ಸ್ಕಿನ್ ಇದ್ದರೆ ಸ್ವಲ್ಪ ಉರಿ ಬರ್ಬೋದು. ಅದಕ್ಕೋಸ್ಕರ ನಿಮಗೆ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟನ್ನೇ. ಫಸ್ಟ್ ಟೈಮ್ ಯೂಸ್ ಮಾಡೋದಾದರೆ ಒಂದು 2ರಿಂದ 3 ರೌಂಡ್ ಸುತ್ತಿದರೆ ಸಾಕು. ನನಗೆ ಜಾಯ್ಕಾಯಿ ಮುಖಕ್ಕೆ ಅಪ್ಲೈ ಮಾಡಿ ರೂಢಿ ಇದೆಯಲ್ಲ, ನಾನು ಸ್ವಲ್ಪ ಜಾಸ್ತಿನೇ ಸೇರಿಸ್ತಾ ಇದ್ದೀನಿ. ಗಂಧದ್ದು ಸ್ವಲ್ಪ ಪೇಸ್ಟ್ ಇರೋದ್ರಿಂದ ಈ ಕಲರ್ ಕಾಣಿಸ್ತಾ ಇದೆ ಅಷ್ಟೇ. ಇದೆರಡನ್ನು ನಾನು ಒಂದು ಸ್ಪೂನ್ಗೆ ತೊಗೊಂಡು ಒಂದು ಬೌಲಲ್ಲಿ ಹಾಕಿಬಿಟ್ಟು ಇದಕ್ಕೆ ಇನ್ನು 2 ಇಂಗ್ರೀಡಿಯೆಂಟ್ಸ್ ಸೇರಿಸ್ಬಿಟ್ಟು ಮಿಕ್ಸ್ ಮಾಡುವಂಥದ್ದು. ಇದು ಒಮ್ಮೆ ನೀವು ಮುಖಕ್ಕೆ ಅಪ್ಲೈ ಮಾಡಿದ್ರೆ ಸಾಕು. ಇವಾಗ ಮುಖ ತುಂಬ ಡ್ರೈ ಆಗ್ತಾಯಿದ್ರೆ, ಟ್ಯಾನಿಂಗ್ ಇದ್ದರೆ, ಇಲ್ಲ ಅಂದರೆ ಕಪ್ಪು ಕಲೆ, ಯಾವುದೇ ಸ್ಕಿನ್ ಸಮಸ್ಯೆಗೂ ಕೂಡ ಇದು ತುಂಬ ಚೆನ್ನಾಗಿ ಕೆಲಸ ಮಾಡುವಂಥದ್ದು. ನೋಡಿದ್ರಲ್ಲ, ನಾನು ಇದು ಬೌಲ್ಗೆ ತೊಗೋತಾ ಇದ್ದೀನಿ. ಇದರಲ್ಲಿ ಆಲ್ರೆಡಿ ಸ್ವಲ್ಪ ರೋಸ್ ವಾಟರ್ ಇದೆ. ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನ ಸೇರಿಸ್ತಾ ಇದ್ದೀನಿ. ಕಡಲೆ ಹಿಟ್ಟು ಜಾಸ್ತಿ ಬೇಕಂತಿಲ್ಲ. ಇಲ್ಲಿ ನಾವು ಮೇನಾಗಿ ಮುಖಕ್ಕೆ ಅಪ್ಲೈ ಮಾಡುವಂಥದ್ದು ಗಂಧ ಮತ್ತು ಜಾಯಿಕಾಯಿ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಮುಖಕ್ಕೆ ಪೇಸ್ಟ್ ಥರ ಆಗಲಿ ಅನ್ನೋಕ್ಕೋಸ್ಕರ ನಾನು ಸ್ವಲ್ಪ ಕಡಲೆ ಹಿಟ್ಟನ್ನ ಸೇರಿಸ್ತಾ ಇದ್ದೀನಿ. ಇದಾದಮೇಲೆ ಇದಕ್ಕೆ ಸ್ವಲ್ಪ ಹಾಲು, ಬಿಸಿ ಮಾಡದೇ ಇರೋವಂಥ ಹಾಲನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟೇ, ಇದು ಸಿಂಪಲ್ಲಾಗಿ ರೆಡಿ ಮಾಡುವಂಥ ಫೇಸ್ ಪ್ಯಾಕು. ಬಟ್ ಇದು ಒಮ್ಮೆ ಅಪ್ಲೈ ಮಾಡಿದರೆ ಸಾಕು, ನೀವು ತುಂಬ ಬಿಸಿಲಿಗೆ ಹೋಗಿ ಬಂದಮೇಲೆ ಇಲ್ಲ ಸ್ಕಿನ್ನು ಒಣಗ್ತಾ ಬರ್ತಾ ಇರುತ್ತೆ, ಕೆಲವೊಬ್ಬರಿಗೆ ಡ್ರೈ ಸ್ಕಿನ್ ಇರುತ್ತಲ್ಲ ಅಂಥವ್ರಿಗೆ ತುಂಬಾ ಒಳ್ಳೆಯದು. ಹಾಗೆ ಕಣ್ಣು ಸುತ್ತ ಕಪ್ಪಿರೋರಿಗೆ ಇದನ್ನು ಅಪ್ಲೈ ಮಾಡ್ತಾ ಬಂದರೆ ಇದು ವಾರದಲ್ಲಿ 3ರಿಂದ 4 ದಿನ ಕೂಡ ಅಪ್ಲೈ ಮಾಡ್ಬೋದು. ಏನು ಸೈಡ್ ಎಫೆಕ್ಟ್ಸ್ ಆಗಲ್ಲ, ಏನು ಪ್ರಾಬ್ಲಮ್ ಆಗಲ್ಲ. ಬಟ್ ತುಂಬ ಸ್ಕಿನ್ ತುಂಬ ಚೆನ್ನಾಗಾಗ್ತಾ ಬರುತ್ತೆ. ನೋಡಿದ್ರಲ್ಲ, ಇಷ್ಟು ಸ್ವಲ್ಪ ಗಟ್ಟಿಯಾಗೇ ಇರಲಿ ಪೇಸ್ಟ್, ತುಂಬ ತೆಳುವಾದರೆ ಮುಖದ ಮೇಲೆ ನಿಲ್ಲಲ್ಲ, ಅದಕ್ಕೋಸ್ಕರ. ಹಾಗೆ ಇದು ಅಪ್ಲೈ ಮಾಡಿದ ಮೇಲೆ 10ರಿಂದ 15 ನಿಮಿಷ ಮುಖದ ಮೇಲೆ ಬಿಟ್ಟರೆ ಸಾಕು, ಬೇಗನೆ ಡ್ರೈ ಆಗಿಬಿಡುತ್ತೆ. ಡ್ರೈ ಆದಮೇಲೆ ಜಸ್ಟ್ ತಣ್ಣೀರಲ್ಲಿ ಇಲ್ಲ ಉಗುರು ಬೆಚ್ಚಗಿನ ನೀರಲ್ಲಿ ನೀವು ಮುಖನ ವಾಶ್ ಮಾಡಿಕೊಂಡ್ರೆ ಆಯಿತು. ತುಂಬ ಸಿಂಪಲ್, ಹಾಗೆ ತುಂಬ ಎಫೆಕ್ಟಿವ್ ಆಗಿ ಮುಖದ ಮೇಲೆ ನಿಮ್ಮ ಸ್ಕಿನ್ ಬ್ರೈಟ್ ಆಗೋಕ್ಕೆ ಹೆಲ್ಪ್ ಆಗುವಂಥದ್ದು. ನೀವು ಇದನ್ನು ವಾರದಲ್ಲಿ 4 ಟೈಮ್ ಅಪ್ಲೈ ಮಾಡಿ, ಗೊತ್ತಾಗುತ್ತೆ ನಿಮಗೆ ರಿಸಲ್ಟು. ಹಾಗೆ ಮುಖಕ್ಕೆ ತುಂಬ ಆಯಿಲ್ ಸ್ಕಿನ್ ಇದ್ದರೆ, ಎಕ್ಸಸ್ ಆಯಿಲ್ ಅಂತ ಹೇಳ್ತಾರಲ್ಲ, ಅಂಥವ್ರಿಗೂ ಕೂಡ ಇದು ತುಂಬ ಒಳ್ಳೆಯದು. ಜಾಯಿಕಾಯಿ ಹಾಕೋದ್ರಿಂದ ಸ್ಕಿನ್ನು ತುಂಬಾ ಬ್ರೈಟ್ ಆಗ್ತಾ ಬರುತ್ತೆ. ನೋಡಿ, ನಾನು ಮುಖನ ಮಸಾಜ್ ಮಾಡಿಕೊಂಡು ಒಂದು 10 ನಿಮಿಷ ಕಾಲ ಮಸಾಜ್ ಮಾಡಿಕೊಂಡು ಮುಖಕ್ಕೆ ಅಪ್ಲೈ ಮಾಡ್ತಾಯಿದ್ದೀನಿ. ಅಪ್ಲೈ ಮಾಡಿದ ಮೇಲೆ ಒಂದು 15 ನಿಮಿಷ ಡ್ರೈ ಆಗೋಕ್ಕೆ ಬಿಟ್ಟರೆ ಸಾಕು. ತುಂಬ ಜನಕ್ಕೆ ಕಣ್ಣು ಸುತ್ತ, ತುಟಿ ಸುತ್ತ, ಮೂಗು ಸಂಧಿಗಳಲ್ಲಿ ಬ್ಲ್ಯಾಕ್ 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 ಹೆಡ್ ಥರ ಇರುತ್ತಲ್ಲ, ಅಂಥವರೆಲ್ಲ ಈ ರೀತಿ ಅಪ್ಲೈ ಮಾಡೋದ್ರಿಂದ ನೀವು ಬೇಗ ಒಳ್ಳೆ ರಿಸಲ್ಟ್ನ ಸಿಗುತ್ತೆ ನಿಮಗೆ. ನೋಡಿದ್ರಲ್ಲ, ನಾನು ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು 15 ನಿಮಿಷ ಡ್ರೈ ಆಗೋಕ್ಕೆ ಬಿಡ್ತೀನಿ. ಇವಾಗ ಮುಖನ ವಾಶ್ ಮಾಡ್ಕೊಂಬರ್ತೀನಿ. ಹಾಗೆ ನೀವು ಇದು ಕುತ್ತಿಗೆ ಭಾಗಕ್ಕೂ ಕೂಡ ಅಪ್ಲೈ ಮಾಡ್ಕೋಬೋದು. ಕೆಲವೊಬ್ಬರಿಗೆ ಕುತ್ತಿಗೆ ಸ್ವಲ್ಪ ಬ್ಲ್ಯಾಕ್ ಇರುತ್ತೆ, ಮುಖ ವೈಟ್ ಇರುತ್ತೆ, ಇಲ್ಲ ಕೈ ಕಾಲುಗಳು ಬ್ಲ್ಯಾಕ್ ಇದ್ದರೆ ಈ ರೀತಿ ಕೈಗೆಲ್ಲ ಅಪ್ಲೈ ಮಾಡೋದ್ರಿಂದ ನಿಮಗೆ ಸ್ಕಿನ್ ಬ್ರೈಟ್ ಆಗ್ತಾ ಬರುತ್ತೆ. ನೋಡಿದ್ರಲ್ಲ, ಈ ಸಿಂಪಲ್ ರೆಮಿಡಿ ತುಂಬ ಚೆನ್ನಾಗಿ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಇದರಲ್ಲಿ ಜಾಸ್ತಿ ದುಡ್ಡು ಬೇಕು ಫೇಶಿಯಲ್ಗೆ, ಪಾರ್ಲರ್ಗೆ ಹೋಗಬೇಕಂತಿಲ್ಲ, ಸಿಂಪಲ್ಲಾಗಿ ಮಾಡುವಂಥದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಜೊತೆ ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಹೊಸ ವೀಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಶೇರ್, ಸಬ್ಸ್ಕ್ರೈಬ್ ಆ್ಯಂಡ್ ಯಾರೆಲ್ಲ ವೀಡಿಯೋಸ್ ನೋಡಿದ್ರೂ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಟೇಕ್ ಕೇರ್, ಬಾಯ್.